ಸರ್, ಇದು tomato ಎಷ್ಟು ದಿವಸ ಐತ್ರಿ ಹಾಕಿ?
ಸರ್ ಮೂವತ್ತು ದಿನದ ನೋಡಿರಿ, ಒಂದು ತಿಂಗಳು.
ಇದು ಮೂವತ್ತು ದಿನದದ.
ಹಾಂ ಸರ್.
ಸ್ಟಾರ್ಟಿಂಗ್ ಏನೇನು ಮಾಡೀರಿ ಇದಕ್ಕೆ?
ಸರ್ ಏನು ಮಾಡಿಲ್ಲ, ಎರಡು ಸರಿ ಗೋಮೂತ್ರ ಬಿಟ್ಟಿದ್ದೆವು, ಎರಡು ಮೂರು ಸರಿ ಬಿಟ್ಟಿದ್ದೆವು ಸರ್.
ಹ್ಞೂ
ಯಾ ಹಾಂ ಮೂರು ಸರಿ ಇದನ್ನ ಇದು ಮಾಡಿದೆವು ಅಂತ ಹೇಳಿ ಮಳೆ ಹತ್ತಿತ್ತಲ್ಲ, ಅದಕ್ಕಾಗಿ ಒಂದು ಮೂರು ಸರಿ ಗೋಮೂತ್ರ ಬಿಟ್ಟಿದ್ದೆವು ಸರ್.
ಹ್ಞೂ ಹ್ಞೂ
ಆಯ್ತು.
ಇದು ಇದು ಎಷ್ಟು ಅದ ರೀ ಹೊಲ?
ಇದು ಒಂದು ದೀಡ್ ಎಕರೆ ಸರ್.
ದೀಡ್ ಎಕರೆ. ಈ ದೀಡ್ ಎಕರ್ದಾಗ ನಿಮ್ಗೆ ಎಷ್ಟು ಸಸಿಗಳು ಕುಂತಾವ?
ಸರ್ ಇದ್ರ ಆಟ್ ಹಜಾರ್ ಕುಂತಾವ ನೋಡ್ರಿ.
ಎಂಟು ಸಾವಿರ ಕುಂತಾವ.
ಹ್ಞೂ ಜರ ದೂರ ಕೂಡಿದ್ದೆ ಸರ್, ಅದು ನಾವು ಹಜಾರ್ ಕೂಡ್ಬೇಕಾಗಿತ್ತು, ಒಂದು ಜರ ದೂರ ದೂರ ಕೂಡ್ಸೇವು, ಕಾಯ್ದು ಹಪ್ಪು ಬರ್ತಾವೆ ಸರ್ ಆಟ್ ಹಜಾರ್ ಅಂದ್ರೆ.
ಫಸ್ಟು ಹ್ಞೂ ಹ್ಞೂ ಸ್ಟಾರ್ಟಿಂಗ್ ಹೊಲಕ್ಕೆ ಏನು ಮಾಡೀರಿ?
ಸರ್ ಏನೂ ಮಾಡಿಲ್ಲ ರೀ, ಹೊಡೆದೇವು ಒಂದು ಎರಡು ಸರಿ ಹೊಡ್ತಿ ಮಾಡಿ ಅಂತಂದ್ರೆ ಮಲ್ಚಿಂಗ್ ಪೇಪರ್ ಹಾಕಿದ್ದೆವು, ಮಳೆ ಬೀಳತ್ತಲ್ಲ, ಅದೇ ಸುಮ್ಮನೆ ಡೋಬ್ ಬಿಟ್ಟಿದ್ದು ಬ್ಯಾಸ್ಗೆ ಮೇಲೆ ಅದ್ರ ಮೇಲೆ ಮಲ್ಚಿಂಗ್ ಪೇಪರ್ ಹಾಕಿ ಅದ್ರ ಮೇಲೆ ಪೈಪ್ ಎಳ್ದಕಣ ರೋಪ್ ಕೊಡ್ಸಿದ್ದೇವೆ ಸರ್.
ಹ್ಞೂ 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 ಈಗ ಡ್ರಿಪ್ ಅದು ಏನು ಕಾಣಿಸಲ್ಲ ಹೋಗ್ಯದ?
ಏನಿಲ್ಲ, ಒಳಗೆ ಇರ್ತದೆ ಸರ್ ಅದು ಡ್ರಿಪ್.
ಅಚ್ಚಾ, ಡ್ರಿಪ್ ಇದ್ರ ಒಳಗೆ ಕೊಟ್ಟಿರಿ.
ಹಾಂ ಸರ್, ಒಳಗೆ ಹೋಗ್ರಿ.
ಹ್ಞೂ ಹ್ಞೂ
ನೀರು ಹೊರಗೆ ಬಂದ್ರೆ ಹುಲ್ಲು ಆಗ್ತಲ್ಲ ಸರ, ಅದ್ರ ಕಡೆಯಿಂದ ಹುಲ್ಲು ಏನಾರ ಕಾಣತ್ತೆ ಸರ್ ನಿಮ್ಗೆ?
ಹ್ಞೂ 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 ಹುಲ್ಲೇ ಇಲ್ಲ.
ಹಾಂ ಸರ್. ಹೀಗಾಗಿ ಅಂತಂದ್ರೆ ಇದು ಸರಿ,
ಇದು ಇದು ಟಮಾಟದಾಗ ಯಾವ tomato ಸರ್?
ಇದು ಸಾವು ಅದ ಸರ್. ಇದು
ಸಾವು ಅಂಥೇಳಿ ಎಲ್ಲಿ ತಂದಿರಿ ಇವು?
ಇವು ಮೆಳ್ಕೊಂಡ ಅಂತಂದ್ರೆ ಸರ್.
ನೋಡ್ಬೋದು.
ಹ್ಞೂ
ಕಂಪ್ಲೀಟ್ tomato ಬರೋ ಹೊತ್ತಿಗೆ ನಿಮಗೆ ಒಂದು ಗಿಡಕ್ಕೆ ಎಷ್ಟು ಬಿದ್ದಿರ್ಬೇಕು ಅಮೌಂಟ್?
ಇದಕ್ಕೆ ಅಸ್ಸಿ ಪೈಸೆಗೆ ಒಂದು ಬಿದ್ದು ರೀ.
ಅಸ್ಸಿ ಪೈ ಎಂಬತ್ತು ಪೈಸೆಗೆ ಒಂದು ಬಿದ್ದದು.
ಹಾಂ ಸರ್, ಎಂಬತ್ತು ಪೈಸೆಗೆ ಒಂದು ರೀ.
ಗಿಡನೇ ಅಲ್ಲಿ ಎಂಬತ್ತು ಪೈಸೆಗೆ ಒಂದು ಬಿದ್ದದು.
ಹಾಂ ರೀ
ಗಿಡ ಎಂಬತ್ತು ಪೈಸೆಗೆ ಒಂದು ಬಿದ್ದರೆ ಇಲ್ಲಿವರೆಗೆ ನಿಮ್ಗೆ ಖರ್ಚು ಎಷ್ಟಾಗ್ಯದ?
ಸರ್. ಇದಮ್ ಸರಿ ಏನು ಖರ್ಚ ಬಂದಿಲ್ಲ ರೇಟ್, ಮಲ್ಚಿ ಹಾಕ್ಲ ರೇಟ್ ಖರ್ಚ ಬಂದದ, ಅದಕ್ಕೆ ಬಿಟ್ಟು ಏನು ಖರ್ಚ ಬಂದಿಲ್ಲ ಸರ್.
ಹಾಂ, ಇಲ್ಲ ಸರ್, ಈ ದೀಡ್ ಎಕರ್ಗೆ ನೀವು tomato ಕಡೆ ಹೊತ್ತಿನ ತನಕ ಎಷ್ಟು ಬರ್ಬೋದು ಎಕ್ಸ್ಪೆಂಡಿಚರ್?
ಖರ್ಚು ಅಂತೀರಿ ಸರ?
ಹ್ಞೂ
ಖರ್ಚು ಬರ್ತದೆ ಸರ್, ಒಂದು ಲಕ್ಷ ರೂಪಾಯಿ ತನಕ ಬರ್ತದೆ ನೋಡಿರಿ ಈ ದೇಡ್ ಎಕರ್ಗೆ.
ದೀಡ್ ಎಕರ್ಗೆ ಒಂದು ಲಕ್ಷ ತನಕ ಬರ್ತದೆ.
ಹ್ಞೂ ಹ್ಞೂ ಒಂದು ಲಕ್ಷ ಒಳಗೆ ಹೊರಗೆ ಅಂತ ಹೇಳ್ರಿ.
ಹ್ಞೂ ಹ್ಞೂ
ಹ್ಞೂ ಎಲ್ಲ ಕಟ್ಟಿಗೆ ಹೊಡೆಯೋದು ಕಡಿಯೋದು.
ಹ್ಞೂ ಹ್ಞೂ
ಹಾಂ ರೀ ಸರ್.
ಇದು ನೀವು ಗಿಡ ಹಚ್ಚಿದ ಮೇಲೆ ಎಷ್ಟು ತಿಂಗಳಿಗೆ ಬರ್ತದೆ ಸರ್ ಕಾಯಿಗಳು?
ಸರ್ ಅಡಿಸ್ ತಿಂಗ್ಳಿಗೆ ಬರ್ತಾವೆ ನೋಡಿರಿ.
ಅಡಿಸ್ ತಿಂಗಳಿಗೆ.
ಹ್ಞೂ
ಅಡಿಸ್ ತಿಂಗಳಿಗೆ ಬಂದು ಎಷ್ಟು ತಿಂಗಳ ತನಕ tomato ಕಡಿಬೋದು?
ಒಂದು ತಿಂಗಳ ತನಕ ನಡೀತದೆ ಸರ್ ಹಚ್ಚಾಕ.
ಒಂದು ತಿಂಗಳೇ.
ಹ್ಞೂ ಹಾಂ ರೀ, ತೆಗೆದು ಕಾ ಇದನ್ನೇ ಆಗುತ್ತೆ ಸರ್.
ಅದ್ರ ಬಾದ್ ಹಾರ್ವೆಸ್ಟ್ ಮಾಡಿ ಕಂಪ್ಲೀಟ್ ತೆಗ್ದಾಕ್ಬೇಕು ಗಿಡಗಳು.
ಮೈನತಿ ಇದ್ದರೆ ಚೆಂದ ಇದ್ರೆ ಏನಾದ್ರು ಬರ್ಬೋದು ದೇಡ್ ತಿಂಗಳ ತನಕ.
ಹ್ಞೂ ಹ್ಞೂ
ನಮ್ಮ ರೇಟು ಎಲ್ಲಿಂದ ಕನ್ಪರ್ತಾಗ ಚಂದ ಇರ್ತದೆ ಅಲ್ಲಿ ಇಕ್ತೇವೆ ಸರ್, ಅದ್ರ ಬಾದ್ ಕಟ್ ಮಾಡಿ ಹಾಕ್ತೇವೆ ಸರ್.
ಹ್ಞೂ ಹ್ಞೂ ಕಟ್ ಮಾಡಕ್ಕೆ ಮತ್ತು ನೆಕ್ಸ್ಟ್ ಏನು ಹಾಕಬೇಕು ಹಾಕ್ತೀರಿ.
ಹಾಂ, ಮತ್ತು ಇನ್ನಷ್ಟು ಏನು ಬೇಕೋ ಅದು ಹಾಕುತ್ತೇವೆ. ಹೆಚ್ಚಿನ ಹೆಚ್ಚು ಕ ಅಡಿ ಕಾಯ್ದಿಟ್ಟಿದ್ದು ಚಂದ ಬರ್ತಾವೆ ಸರ್.
ಹ್ಞೂ ಹ್ಞೂ
ನಾವೇನು ಬೆಳೆ ಬೆಳೆ ತೆಗಿತೇವೆ ನೋಡಿರಿ ಸರ್, ಬರಲ್ಲ.
ಹ್ಞೂ ಹ್ಞೂ
ಇದ್ರ ನಾವು ಏನನ್ನೇ ಹಾಕಿಲ್ಲ. ಮೂವತ್ತು ದಿನ ಬೆಳೆ ಅಂದ್ರೆ ಯಾರು ನಂಬ್ತಾರೆ ಸರ್? ಇದಕ್ಕೆ ಚ ಕಾಯಿನೇ ಆಗ್ಯಾವ, ಮಿಡಿನೇ ಆಗ್ಯಾವ, ಇಪ್ಪತ್ತು ದಿನಕ್ಕೆ ಚಾಲಾಗ್ಯಾವ ಸರ್.
ಹೌದು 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 ಹೌದು. ಹ್ಞೂ ಹ್ಞೂ
ಬರೇ ಏನೂ ಇಲ್ಲ ಸರ್. ಎಷ್ಟು ಕಾಯ್ದಿಟ್ಟು ನಾವೇನು ಗೋಮೂತ್ರ ತಿಪ್ಪಿದೇನು ಹಾಕ್ತೇವೆ ಅದರಿಂದ ಬಡ್ಡಿ ದಮ್ ಬರ್ತಾವೆ.
ಹ್ಞೂ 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 ಈಗ ನೀವು ಹೇಳಿದ ಗೋಮೂತ್ರ ಅಲ್ಲಿ ಮನೆದಿಂದ ಬರಬೇಕಾಗಿದ್ದು ಇಲ್ಲಿಗೇನಾ?
ಹ್ಞೂ ಹಾಂ, ಇಲ್ಲಿಗೆ ಬರ್ತದೆ ಸರ್, ಇಲ್ಲಿಗೆ ಬರ್ತದೆ ಪೂರಾ.
ಪೂರಾ ಪೈಪ್ಲೈನ್.
ಇಲ್ಲಿ ಹಿಡ್ಕೊಂಡು ಹತ್ತು ಕಡೆ ಹೋಗಿರ್ತದೆ ಸರ್. ಆ ಕಬ್ಬೆಲ್ಲ ನಮ್ಮದೇ ಸರ್. ಆ ಕಬ್ಬಿ ಭೀ ಏನು ಖಾತ್ ಹಾಕಿಲ್ಲ ನೋಡಿರಿ.
ಹಾಂ ಹಾಂ
ಯಾವುದು ಆ ಕಬ್ಬು ಇದು ಕಡೆ ಏನು ಬರ್ತದೆ, ಇದು ಪೂರಾ ಗೋಮೂತ್ರ ಬರ್ತದೆ ಸರ್ ಇಲ್ಲಿ ದೊಡ್ಡ ಗಾಡಿ.
ಹ್ಞೂ ಹ್ಞೂ
ಹಾಂ ರೀ.
ತೋ ಇದು ಎಷ್ಟು ದಿನಕ್ಕೊಂದು ಸಲ ಹಾರ್ವೆಸ್ಟಿಂಗ್ ಮಾಡ್ತೀರಿ, tomato ಕಡಿತೀರಿ?
ಎರಡು ದಿನಕ್ಕೆ ಒಂದು ಸರಿ ಕಟ್ತೇವೆ ಸರ್ ಹಣ್ಣು ಆದತ್ತ.
ಎರಡು ದಿನಕ್ಕೆ ಒಂದು ಸಲ.
ಹಾಂ, ಎರಡು ದಿನ ಸರ್.
ಎಲ್ಲಿ ಯಾವ ಮಾರ್ಕೆಟಿಗೆ ಕಳಿಸ್ತೀರಿ?
ಹೈದ್ರಾಬಾದ್ ಹೋಗ್ತೀರಿ ನಮ್ದು ಇಲ್ಲಿ ಬೀದರ್, ಹೈದ್ರಾಬಾದ್.
ಹೈದ್ರಾಬಾದು.
ಬೀದರ್ಕ ಇದು ಇತ್ತು ಅಂದ್ರೆ ಬೀದರ್ ಕಳಿಸ್ತೇವೆ, ಇಲ್ಲವ್ರೆ ಹೈದ್ರಾಬಾದ್ ಸರ್.
ಹ್ಞೂ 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 ಓ ಎರಡು ದಿನಕ್ಕೆ ಒಂದು ಸಲ.
ಹ್ಞೂ
ಅದು ಅಂದ್ರೆ ಈ ದೀಡ್ ಎಕರ್ದಾಗ ನಿಮ್ಗೆ ಪ್ರಾಫಿಟ್ ಎಷ್ಟು ಆಗ್ಬೋದು?
ಸರ್, ರೇಟ್ ಚಂದಿತ್ತು ಅಂದ್ರೆ ಪ್ರಾಫಿಟ್ ಆಗ್ತದೆ ರೀ.
ಹ್ಞೂ ಹ್ಞೂ
ಏನೂ ಇಲ್ಲ ಅಂದ್ರೆ ಮೂರ್ನೂರಕ್ಕಿಂತ ಹೆಚ್ಚಿಗೆ ಇರ್ಬೇಕು ಸರ್.
ಹ್ಞೂ ಹ್ಞೂ
ಮೂರ್ನೂರಕ್ಕಿಂತ ಹೆಚ್ಚಿಗಿತ್ತು ಉಳಿತದ. ಮೂರ್ನೂರು ಇತ್ತು ಅಂದ್ರೆ ಒಂದು ಲಕ್ಷ ಎರಡು ಲಕ್ಷ ಪೂರ ಉಳಿತದ.
ಹ್ಞೂ ಹ್ಞೂ
ಮತ್ತು ಅದಕ್ಕೆ ಐದುನೂರು ಹೋಯ್ತು ಅಂದ್ರೆ ಚಂದ ಉಳಿತದೆ ಸರ್. ಐದುನೂರು ಹೋಯ್ತು ಅಂದ್ರೆ ಮತ್ತೆ ಏನಂದ್ರೆ ಒಂದು ಐದು ಲಕ್ಷ ಉಳಿತದ ನಂಗೆ.
ಅದು ಇದು ದೀಡ್ ಎಕರ್ದಾಗ.
ಹಾಂ ರೀ. ಮತ್ತು ನಮಗೆ ಏನೂ ಇಲ್ಲ ಅಂದ್ರೆ ಭೀ ಒಂದು ಹತ್ತು ಲಕ್ಷ ಉಳಿಬೇಕು.
ಹ್ಞೂ ಹ್ಞೂ
ಇದೇನು ಈ ಈ ಪ್ರಾಪರ್ಟಿ ಬೆಳೆ ಮೇಲೆ ಒಂದು ಎರಡು ಎಕರೆ ಸರ್ ಆಚೆ ಗೀಚಕ್ಕೆ ಅಂದ್ರೆ.
ಹ್ಞೂ ಹ್ಞೂ
ಹಾಂ, ಏನೂ ಉಳಿಲಿಲ್ಲ ಅಂದ್ರೆ ಒಂದು ಲಕ್ಷ ಉಳಿತದೆ ಸರ್. ಒಂದು ಲಕ್ಷ ಎರಡು ಲಕ್ಷ ಕಮ್ಮಿ ಅಂದ್ರೆ.
ಹ್ಞೂ ಹ್ಞೂ ಕಮ್ಮಿ ಅಂದರು.
ಹಾಂ, ಒಂದೆರಡು ಲಕ್ಷ ರೂಪಾಯಿ ಉಳಿತದೆ ಅಂತ ಹೇಳ್ರಿ.
ಹ್ಞೂ ಹ್ಞೂ
ಚಂದ ಹತ್ತು ರೇಟು ಅಂದ್ರೆ ನಮ್ಮದು ಇದನ್ನೇ ಅಂತ ಹೇಳ್ರಿ ಅದು.
ಹ್ಞೂ ಹ್ಞೂ ಆ ಎಕರ್ಗೆ ಲಕ್ಷ ಎರಡು ಲಕ್ಷ ಆಯಿತು, ಈಜಿ ಉಳಿತದ ಸರ್.
ಹಾಂ, ಉಳಿತದೆ ರೀ. ಅದು ಮೂರು ತೀನ್ಶೆ ರೇಟ್ ಮ್ಯಾಕ್ಕಿಂತ ಹೆಚ್ಚಿಗೆ ಇರ್ಬೇಕು ಸರ್.
ಹ್ಞೂ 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 ಹ್ಞೂ
ಮೂರ್ನೂರಕ್ಕಿಂತ ಹೆಚ್ಚಿಗೆ ಇತ್ತು ನಮ್ಗೆ ಏನಾದರೂ ಉಳಿತದೆ ಸರ್.
ಹ್ಞೂ ಹ್ಞೂ ಇದನ್ನೂ ಅವಾಗೇ ಹಾಕಿದ್ದು ಸರ್, ಎರಡು ಒಂದೇ ಸಲ ಹಾಕಿದ್ದು?
ಹಾಂ, ಇದು ಹಿಂದಿಂದ ಅದ ಸರ್ ಒಂದು ಐದು ದಿನ.
ಐದು ದಿನ.
ಇದು ಇಪ್ಪತ್ತೈದು ದಿನದ ಸರ್ ಇದು.
ಹ್ಞೂ ಹ್ಞೂ ಅದು ಮೂವತ್ತು ದಿನದ ಎರಡು ಸೇಮೇ ಕಾಣಿಸ್ಲತ್ತಾವ.
ಹಾಂ ಹಾಂ ರೀ ಸರ್. ಜರ ಏನು ಭೀ ಅದು ಅಡೆ ಒಂದು ತಟಕ್ಕೆ ಭೀ ಹುಲ್ಲು ಇರಬಾರ್ದು ಸರ್.
ಹ್ಞೂ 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 ಹ್ಞೂ
ಹುಲ್ಲಿದ್ರೆ ಹುಳ ಆಗ್ತಾವೆ. ನಾವು ಮದ್ದು ಭೀ ಹೆಚ್ಚಿಗೆ ಹೊಡೆಯಲ್ಲ ಸರ್. ಒಂದು ಸರಿ ಹೊಡೆದೇವಿ, ಒಂದೇ ಸರಿ ಆಗ್ಯಾವ ನೋಡ್ರಿ.
ಹ್ಞೂ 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 ಏನು ಮದ್ದದು ಹೊಡೆಯಲ್ಲ ಮತ್ತು ಗೊಬ್ಬರದು ಏನು ಹಾಕಲ್ಲ?
ಹಾಂ, ಗೊಬ್ಬರ ಹೆಚ್ಚಿಗೆ ಮಾಡಲಿ ಸರ್.
ಹ್ಞೂ ಹ್ಞೂ ಎಲ್ಲ ತಿಪ್ಪಿ ಗೊಬ್ಬರ.
ಹಾಂ, ತಿಪ್ಪಿ ಗೊಬ್ಬರ, ಗೋಮೂತ್ರ, ಅದು ತಿಪ್ಪೆಗಿಂದ ಏನು ರಸ ಹಿಂಡು ಬರ್ತಾ ಅದೇ ಹೆಚ್ಚಿಗೆ ಬರ್ತಂತ ಹೇಳ್ರಿ.
ಹ್ಞೂ ಹ್ಞೂ ಹ್ಞೂ
ಯಾವ ಯಾವ ಕಮ್ಮ ಇದು ಕಾಣಿಸ್ತು ಅಂದ್ರೆ ಮತ್ತೆ ಅದು ಭೀ ಅಂತ ಥೋಡೆ ಬಿಡ್ತೇವೆ ಅಂತೇಳಿ ಬಾರ ಎಕ್ಸಟು ಒನಿಸು ಒನಿಸು ಬಿಡ್ತೇವೆ ಸರ್.
ಹ್ಞೂ ಹ್ಞೂ
ಅದು ಭೀ ಥೋಡೆ ಥೋಡೆ.
ಹ್ಞೂ ಹ್ಞೂ ಇಲ್ಲಿ ಎಷ್ಟು ಎಕರೆ ಅದ ಸರ್ ನಿಮಗೆ ಹೊಲ?
ಈ ಇಲ್ಲಿ ಹದಿಮೂರು ಎಕರೆ ಅದ ಸರ್.
ಹ್ಞೂ ಹ್ಞೂ
ಇದು ಇದು ಮಾಡಿದ ಸರ್, ನಮ್ಮ ಸ್ವಂತ ಹೊಲ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಅಲ್ಲಿ ತೊಗೊಂಡಿದ್ದೇವೆ ಒಂದು ಐದು ಎಕರೆ ತೊಗೊಂಡೇವೆ ಸರ್. ಅದು ಕಡೆ ಐದು ಎಕರೆ ಅದು ಬೇರೆ ಕಡೆ ಸರ್.
ಹ್ಞೂ
ಅಲ್ಲೊಂದು ಮೂರು ನಾಲ್ಕು ಬೋರ್ ಹೊಡೆದೆವು. ಅಲ್ಲಿ ಭೀ ಏನಂದ್ರೆ ನೀರವ.
ಹ್ಞೂ ಹ್ಞೂ ಹ್ಞೂ
ಈ ಹೊಲಕ್ಕೆ ಇಲ್ಲಿ ರೋಡಿಗೆ ಅದಂತೆ ಇಲ್ಲೇ ಇದು ಮಾಡೋದು ಸರ್. ಈಗ ಇದು ಮಾಡಿ.
ಹ್ಞೂ ಹ್ಞೂ.
ಹ್ಞೂ ಸರ್.